ಈ ghee rice ಅಂತೂ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ, ಯಾಕೆಂದರೆ ಇದರಲ್ಲಿ ಖಾರ ಇರಲ್ಲ ಮತ್ತು carrot, ಗೋಡಂಬಿ, ಬಟಾಣಿ ಹಾಕಿರ್ತೀವಿ, ಆದ್ದರಿಂದ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಫಸ್ಟು ಕುಕ್ಕರ್ ಇಡೋದಕ್ಕಿಂತ ಮುಂಚೆ ಒಂದೂವರೆ ಗ್ಲಾಸ್ ಅಕ್ಕಿ ತೊಗೋತಾ ಇದ್ದೀನಿ. ಈ ಗ್ಲಾಸ್ನಲ್ಲಿ ನಾನು ಅಕ್ಕಿ ತೊಗೊಳ್ತಾ ಇದ್ದೀನಿ. ಎರಡು ಸರಿ ತೊಳೆದು ಅಕ್ಕಿಯನ್ನು ಈ ರೀತಿ ನಾನು ಇಡ್ತಾ ಇದ್ದೀನಿ, ಆದರೆ ನೆನೆ ಹಾಕ್ತಾ ಇಲ್ಲ, ನೀರಲ್ಲಿ ಹಾಕಿ. ಈಗ ಕುಕ್ಕರಿಗೆ ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ghee rice ತುಂಬಾ ಸಾಫ್ಟಾಗಿ ಬರುತ್ತೆ. ಇದ್ರ ಜೊತೆಗೆ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮಗೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ಇನ್ನೂ ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಈಗ ಇದಕ್ಕೆ ಚಕ್ಕೆ ಸೇರಿಸ್ತಾ ಇದ್ದೀನಿ. ಒಂದಿಷ್ಟು ಲವಂಗ ಮತ್ತು ಒಂದು ಏಲಕ್ಕಿಯನ್ನು ಸೇರಿಸ್ತೀನಿ. ಈ ಮೂರು ಮಸಾಲೆ ಪದಾರ್ಥಗಳು ಈ ಅನ್ನಕ್ಕೆ ಒಂದು ಒಳ್ಳೆ ಸುವಾಸನೆಯನ್ನು ಕೊಡುತ್ತೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕಟ್ ಮಾಡಿ ಇದಕ್ಕೆ ಸೇರಿಸಿದ್ದೀನಿ. ಇಲ್ಲಿ ಮಕ್ಕಳು ತಿನ್ನೋದ್ರಿಂದ ಒಂದೇ ಒಂದು ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಈರುಳ್ಳಿಯನ್ನು ಫ್ರೈ ಮಾಡೋದ್ರಿಂದ ಈರುಳ್ಳಿ ಆದಷ್ಟು ಬೇಗ ಬೇಯುತ್ತೆ. ಈರುಳ್ಳಿ ಮೆತ್ತಗೆ ಆಗೋ ತನಕನೂ ಸ್ವಲ್ಪ ಚೆನ್ನಾಗಿಯೇ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೆ ಅರ್ಧ ಮುಷ್ಟಿ ಕೊತ್ತಂಬರಿ ಮತ್ತು ಪುದೀನ ಎರಡು ಸೇರಿಸಿ ಹಾಕ್ತಾಯಿದ್ದೀನಿ. ಇದು ಕೂಡ ಗೀ ರೈಸ್ಗೆ ಒಂದು ಒಳ್ಳೆ ರುಚಿಯನ್ನು ಕೊಡುತ್ತೆ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಈಗ ಇದು ಫ್ರೈ ಆಗಿದೆ. ಇದಕ್ಕೆ ನಾನೀಗ ಒಂದು ಮೀಡಿಯಮ್ ಸೈಜು ಟೊಮೆಟೊ ಹಣ್ಣನ್ನ ಈ ರೀತಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ವೇಳೆ ನಿಮಗೆ ತುಂಬ ಪ್ಯೂರಾಗಿ ghee rice ವೈಟ್ ಕಲರ್ಲಿ ಇರಬೇಕು ಅನ್ನೋದಾದರೆ ಟೊಮೆಟೊ ಬದಲಾಗಿ ನಿಂಬೆಹಣ್ಣಿನ ರಸನ ಎರಡು ಸ್ಪೂನ್ ಸೇರಿಸಿ ಈ ಸಮಯದಲ್ಲಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈ ಒಂದು ಸ್ಟೇಜ್ನಲ್ಲಿ ಬಟಾಣಿಯನ್ನು ಸೇರಿಸ್ತಾ ಇದ್ದೀನಿ. ಇದು ಮಕ್ಕಳಿಗಾಗಿ ಮಾಡ್ತಾ ಇರೋದ್ರಿಂದ ಬಟಾಣಿ carrot ಹಾಕ್ತಾಯಿದ್ದೀನಿ. ಒಂದು ವೇಳೆ ನೀವೇನಾದ್ರೂ ಇದನ್ನು ಇಷ್ಟಪಡಲಿಲ್ಲ ಅನ್ನೋದಾದರೆ ಬಟಾಣಿ ಮತ್ತು ಕ್ಯಾರೆಟನ್ನು ಸ್ಕಿಪ್ ಮಾಡಿ ಡೈರೆಕ್ಟಾಗಿ ನೀರು ಹಾಕಿ, ನೀರು ಕುದ್ದು ಬಂದಮೇಲೆ rice ಹಾಕಿ ವಿಷಲ್ ಹಾಕಿದ್ರೆ ಮುಗೀತು. ಇಲ್ಲಿ ನಾನೀಗ carrot ಮತ್ತು ಗೋಡಂಬಿಯನ್ನು ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದನ್ನೆಲ್ಲ ಒಂದು ಮಿಕ್ಸ್ ಮಾಡಿ ನಂತರ ನಾನು ಯಾವ ಗ್ಲಾಸ್ನಲ್ಲಿ ಅಕ್ಕಿ ತೊಗೊಂಡಿದ್ನೋ ಅದೇ ಗ್ಲಾಸ್ನಲ್ಲಿ ಮೂರು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಸರಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟ ನಂತರ ಇದನ್ನು ಮುಚ್ಚಳ ಹಾಕಿ ಕುದಿಲಿಕ್ಕೆ ಬಿಡೋಣ. ಈಗ ನೀರು ಕುದೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಈಗ ನಾವು ಅಕ್ಕಿನ ತೊಳೆದು ಇಟ್ಟಿದ್ವಲ್ಲ, ಅದನ್ನು ಈಗ ಸೇರಿಸೋಣ.
ಈಗೆಲ್ಲ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇಲ್ಲೊಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಸಾಲ್ಟ್ ಸರಿಯಾಗಿದೆಯಾ ಏನು ಅಂತ. ಅದಾದ ನಂತರ ಈಗ ಕುಕ್ಕರ್ನ ಮುಚ್ಚಳನ ಹಾಕಿ ಎರಡು ವಿಷಲ್ ಬರೋ ತನಕ ಇದನ್ನು ನಾವು ಬೇಯಿಸ್ಕೋಬೇಕು. ಎರಡು ವಿಷಲ್ ಆದ ನಂತರ ತೆಗೆದು ನೋಡೋಣ. ನೋಡಿ, ರುಚಿ ರುಚಿಯಾದ ವೈಟ್ ghee rice ರೆಡಿಯಾಗಿದೆ. ಈ ಒಂದು ಅನ್ನದಲ್ಲಿ ಏಲಕ್ಕಿ, ಚಕ್ಕೆ, ಲವಂಗ ಈ ಮೂರು ಮಸಾಲೆ ಪದಾರ್ಥಗಳ ಸ್ಮೆಲ್ ಇರುತ್ತೆ. ಅದ್ರ ಜೊತೆಗೆ ಮಕ್ಕಳಿಗೆ ಇಷ್ಟ ಆಗುವಂತಹ carrot ಬಟಾಣಿ ಇರುತ್ತೆ. ಸೊ ಇದೊಂದೊಳ್ಳೆ ರುಚಿ ಕೊಡುವಂತಹ ghee rice ಆಗಿದೆ. ನಾವು ವೆಜ್ ಕುರ್ಮಾ, ಸಾಗು, ಚಿಕನ್ ಕರಿ, ಮಟನ್ ಕರಿ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಮತ್ತು ತುಪ್ಪ ಹಾಕಿ ಮಾಡಿರೋದ್ರಿಂದ ಅನ್ನ ತುಂಬ ಸ್ಮೂತಾಗಿ ಬರುತ್ತೆ, ಅದರ ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ನೋಡಿ, ಒಂದು ಸರಿ ಮನೇಲಿ ಟ್ರೈ ಮಾಡಿ. ಚೆನ್ನಾಗಿ ಬಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ, ಶೇರ್ ಮಾಡಿ. Thanks for watching.